ತುಂಬಾ ಜನ ಅವರ ಲೈಫಲ್ಲಿ ಸಕ್ಸಸ್ಫುಲ್ ಆಗ್ಬೇಕು, ರಿಚ್ ಆಗ್ಬೇಕು, ಅಬಂಡೆಂಟ್ ಆಗಿರ್ಬೇಕು ಅಂತ ಫೀಲ್ ಮಾಡ್ತಾ ಇರ್ತಾರೆ. ಬಟ್ ಅದಕ್ಕೆ ಒಂದು ಸೀಕ್ರೆಟ್ ಫಾರ್ಮುಲಾ ಇದೆ ಅಂತ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ. ಈ ಫಾರ್ಮುಲಾನ ನೀವು ಫಾಲೋ ಮಾಡಿದೀರಾ ಅಂದ್ರೆ, ಈ ಪ್ರಿನ್ಸಿಪಲ್ಸ್ ನ ನಾನು ಹೇಳುವಂತ ಪ್ರಿನ್ಸಿಪಲ್ಸ್ ನ ನಿಮ್ಮ ಲೈಫಲ್ಲಿ ಫಾಲೋ ಮಾಡಿದೀರಾ ಅಂದ್ರೆ, ನೀವು ನನ್ನಲ್ಲಿ ಹಣ ಇಲ್ಲ, ನನ್ನಲ್ಲಿ ಧೈರ್ಯ ಇಲ್ಲ, ನನ್ನಲ್ಲಿ ಕಾನ್ಫಿಡೆನ್ಸ್ ಇಲ್ಲ, ನನಗೆ ಸಪೋರ್ಟ್ ಇಲ್ಲ ಅನ್ನುವಂತಹ ಮಾತುಗಳನ್ನ ಬಿಟ್ಟು ನಿಮ್ಮ ಲೈಫ್ ನ ನೀವು ಟ್ರಾನ್ಸ್ಫಾರ್ಮ್ ಮಾಡ್ಕೊಳೋದಕ್ಕೆ ರೆಡಿ ಆಗಿದ್ದೀರಾ ಅಂತಾನೆ ಅರ್ಥ. ಈ ಒಂದು ಪುಸ್ತಕನ ಬರೆಯೋದಕ್ಕೆ ಒಬ್ಬ author 20 years of his life ನ ತಗೊಂಡಿದ್ದಾರೆ ಅಂದ್ರೆ ನಂಬೋದಕ್ಕೆ ಸಾಧ್ಯನಾ? ಈ 20 years of his life experiences ನ ನಾನು ಈ 15 ಮಿನಿಟ್ಸ್ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ತುಂಬಾ ಸಿಂಪಲ್ ಆಗಿ, ಈಸಿಯಾಗಿ ಹೇಳ್ಕೊಡ್ತಾ ಹೋಗ್ತೀನಿ. ಅಂಡ್ ನಿಮ್ಮ ಲೈಫ್ ಅಲ್ಲಿ ಇದನ್ನ ಅಪ್ಲೈ ಮಾಡ್ಕೊಂಡು ಇಂಪ್ಲಿಮೆಂಟ್ ಮಾಡಿದೀರ ಅಂದ್ರೆ ನಿಮ್ಮ ಲೈಫ್ ಅನ್ನೋದು ಟ್ರಾನ್ಸ್ಫಾರ್ಮ್ ಆಗೋದ್ರಲ್ಲಿ ಯಾವುದೇ ತರಹದ ಡೌಟ್ ಇಲ್ಲ. ಇದು ಬುಕ್ ಅಲ್ಲ, ಇದು ನಿಮ್ಮ ಲೈಫ್ ನ ಒಂದು ಫಾರ್ಮುಲಾ ಅಂತ ತಿಳ್ಕೊಳ್ಳಿ. ಸೊ ಪ್ರತಿಯೊಂದು ವರ್ಡ್ ನು ಅಬ್ಸರ್ವ್ ಮಾಡಿ, ಪ್ರತಿಯೊಂದು ಮಾತನ್ನ ನೀವು ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಂದು ವರ್ಡ್ಗೂ ಒಂದು ಮೀನಿಂಗ್ ಇದೆ ಅಂತ ತಿಳ್ಕೊಳ್ಳಿ. ಕಂಪ್ಲೀಟ್ ಆಗಿ ವಿಡಿಯೋ ಕೊನೆವರೆಗೂ ನೋಡಿ, ನಿಮ್ಮ ಲೈಫ್ ನ ನೀವು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ಬುಕ್ ನಿಮ್ಮ ಇಡೀ ಲೈಫ್ ನ ಚೇಂಜ್ ಮಾಡುವಂತಹ ಒಂದು ಫಾರ್ಮುಲಾ ಅಂತಾನೆ ತಿಳ್ಕೊಳ್ಳಿ. ಅಂಡ್ ಅದಕ್ಕೂ ಮುಂಚೆ, this is Divya, healer and manifestation coach. ನನ್ನ ತುಂಬಾ ಜನ ಕೇಳ್ತಾ ಇರ್ತಾರೆ, ಮನಿಗೆ ಅಫರ್ಮೇಷನ್ಸ್ ಹೇಳಿ, ನಾನು ಹೇಗೆ ಮನಿನ ಅಟ್ರಾಕ್ಟ್ ಮಾಡ್ಬೇಕು, ಯಾವ ತರದ ಮೈಂಡ್ ಸೆಟ್ ಇರ್ಬೇಕಂತ. But this book can change your life ಅಂತ ಹೇಳ್ತೀನಿ. ನಾವ್ ಎಷ್ಟೇ ಅಫರ್ಮೇಷನ್ಸ್ ಮಾಡ್ಬೋದು, ಎಷ್ಟೇ ಟೆಕ್ನಿಕ್ಸ್ ನ ಮಾಡ್ಬೋದು, ಬಟ್ ಒಂದು ರೈಟ್ ಮೈಂಡ್ ಸೆಟ್ ಇಲ್ಲ ಅಂದ್ರೆ, ನಿಮ್ಗೊಂದು ಫಾರ್ಮುಲಾ ಗೊತ್ತಿಲ್ಲ ಅಂದ್ರೆ, ನೀವು ಎಷ್ಟೇ ಮ್ಯಾನಿಫೆಸ್ಟೇಷನ್ಸ್ ಮಾಡಿದ್ರೇನೋ ಅದು ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ವರ್ಕ್ ಆಗಲ್ಲ ಅಂತ ಹೇಳ್ತೀನಿ. ಸೊ ರಿಚೆಸ್ಟ್ ಪೀಪಲ್ ಹೇಗೆ ಬಿಹೇವ್ ಮಾಡ್ತಾರೆ ಅಂತ ಅರ್ಥ ಮಾಡ್ಕೊಂಡಾಗ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ ಅಂತ ಹೇಳ್ತೀನಿ. ಎಷ್ಟೋ ದೊಡ್ಡ ದೊಡ್ಡ ವ್ಯಕ್ತಿಗಳ ರಿಸರ್ಚ್ ಈ ವಿಡಿಯೋದಲ್ಲಿ ಇರುತ್ತೆ. ಸೊ ನೀವು ಮಿಸ್ ಮಾಡ್ದಿರಾ ಕೊನೆ ತನಕ ನೋಡಿ. ಈ ವಿಡಿಯೋ ಏನಾದ್ರು ಇಷ್ಟ ಆದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಸೊ that ಅವರ ಮನೆಗೆ ಪಡ್ತಾ ಇರುವಂತಹ ಭಯನ, ಇಲ್ಲ ಅಂದ್ರೆ ಮನೆಯ ಮೇಲೆ ಇರುವಂತಹ ಡೌಟ್ಸ್ ನ ಅವರು ಕ್ಲೀನ್ ಮಾಡ್ಕೊಳೋದಕ್ಕೆ, ಕ್ಲಿಯರ್ ಮಾಡ್ಕೊಳೋದಕ್ಕೆ ಒಂದು ಅದ್ಭುತವಾದಂತಹ ವಿಡಿಯೋ ಅಂತಾನೆ ಹೇಳ್ಬೋದು. ಯಾವ್ದಪ್ಪ ಈ ಬುಕ್ ಅಂತ ಕೇಳಿದ್ರೆ Think and Grow Rich ಅಂತ. ಇದನ್ನ ಬರೆದಂತವರು Napoleon Hill ಆಗಿರ್ತಾರೆ. Napoleon Hill ಅನ್ನೋರು 1883ರಲ್ಲಿ ಅಮೆರಿಕದಲ್ಲಿ ಜನಿಸಿದವರು ಅಂತ ಆಗಿರ್ತಾರೆ. ಅವರು ಫ್ಯಾಮಿಲಿ ತುಂಬಾ ಬಡತನದಲ್ಲಿರುತ್ತೆ, ಹಣ ಇರಲ್ಲ, ಯಾರು ಹೆಲ್ಪ್ ಮಾಡೋರು ಇರಲ್ಲ, ಕಂಡೀಷನ್ಸ್ ತುಂಬಾ ವರ್ಸ್ಟ್ ಆಗಿರುತ್ತೆ. ಅಂಡ್ ಯಾರು ಅವ್ರಿಗೆ ಒಳ್ಳೆ ಡೈರೆಕ್ಷನ್ಸ್ ಕೊಡೋದಕ್ಕೂ ಇರಲ್ಲ. ಹೋಗ್ತಾ ಹೋಗ್ತಾ ಅವ್ರು ಬೆಳೀತಾ ಬೆಳೀತಾ ಒಬ್ಬ ಜರ್ನಲಿಸ್ಟ್ ಆಗಿ ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ ಅವರು ಜರ್ನಲಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದಾಗ ತುಂಬಾ ಜನನ ಇಂಟರ್ವ್ಯೂ ಮಾಡ್ತಾ ಇರ್ತಾರೆ. 1908ರಲ್ಲಿ ಅವ್ರಿಗೊಂದು ಗೋಲ್ಡನ್ ಆಪರ್ಚುನಿಟಿ, ಅವರ ಇಡೀ ಲೈಫ್ ನ ಚೇಂಜ್ ಮಾಡ್ಕೊಳ್ಳೋದು ಒಂದು ಟರ್ನಿಂಗ್ ಪಾಯಿಂಟ್ ಅವ್ರಿಗೆ ಸಿಗುತ್ತೆ. ಅವರೊಬ್ಬ ದೊಡ್ಡ ವ್ಯಕ್ತಿನ ಇಂಟರ್ವ್ಯೂ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರ ಹೆಸರೇ ಆಂಡ್ರ್ಯೂ ಕಾರ್ಗಿನಿ ಅಂತ. ವರ್ಲ್ಡ್ಸ್ ನ ರಿಚೆಸ್ಟ್ ಪರ್ಸನ್ ಆಗಿರ್ತಾರೆ. ಅಂತಹ ವ್ಯಕ್ತಿನ ಇಂಟರ್ವ್ಯೂ ಮಾಡುವಂತ ಅವಕಾಶ ನೆಪೋಲಿಯನ್ ಹಿಲ್ಗೆ ಸಿಗುತ್ತೆ 1908ರಲ್ಲಿ. ಅದು ಇವರ ಟರ್ನಿಂಗ್ ಪಾಯಿಂಟ್ ಆಗಿ ಕೂಡ ಇರುತ್ತೆ. ಅವರು ಇಂಟರ್ವ್ಯೂ ಎಲ್ಲ ಆದ್ಮೇಲೆ ಆಂಡ್ರ್ಯೂ ಅವರು ನೆಪೋಲಿಯನ್ ಹಿಲ್ಗೆ ಒಂದು ಕ್ವೆಶನ್ ಕೇಳ್ತಾರೆ. ರಿಚೆಸ್ಟ್ ಪೀಪಲ್ ನ ಸಕ್ಸಸ್ಫುಲ್ ಫಾರ್ಮುಲಾನ ಡಿಸ್ಕವರ್ ಮಾಡುವಂತಹ ಧೈರ್ಯ ನಿನ್ಗಿದ್ಯಾ ಅಂತ ಕೇಳ್ತಾರೆ. Napoleon Hill not even a single second ಅವರು ತಡ ಮಾಡಿಲ್ಲ, ಎಸ್ ಅಂತ ಹೇಳ್ತಾರೆ. ಆ ಕ್ಷಣದಲ್ಲಿ ಅವರು ಆಂಡ್ರ್ಯೂ ಅವರು ಒಂದು ಕಂಡೀಷನ್ ಹಾಕ್ತಾರೆ, ನೀನು ಯಾವುದೇ ತರದ ಹಣ ಕೊಡಲ್ಲ, ಹೆಲ್ಪ್ ಸಿಗಲ್ಲ, ಗ್ಯಾರಂಟಿ ಕೂಡ ಇಲ್ಲ ಅಂತ ಹೇಳ್ತಾರೆ. ಈ 20 ಇಯರ್ಸ್ ರಿಸರ್ಚ್ ಅಲ್ಲಿ ಅವರು ಎಷ್ಟೋ ಜನರ ಮಿಲಿಯನ್ಸ್ ಅಂಡ್ ಬಿಲಿಯನ್ಸ್ ನ ಅರ್ನ್ ಮಾಡಿರುವಂತಹ ವ್ಯಕ್ತಿಗಳನ್ನ ಇಂಟರ್ವ್ಯೂ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಮೋರ್ ದೆನ್ 500+ ಪೀಪಲ್ಸ್ ನ ಅವರು ಇಂಟರ್ವ್ಯೂ ಮಾಡಿದ್ರು. ಹೆನ್ರಿ ಫೋರ್ಡ್ ಆಗಿರ್ಬೋದು, ರಾಕ್ಫಿಲ್ಲರ್ ಆಗಿರ್ಬೋದು, ಎಡಿಸನ್ ಆಗಿರ್ಬೋದು, ಹಲವಾರು ಜನನ ಅವರು ಇಂಟರ್ವ್ಯೂ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲಾರನ್ನೂ ಕೇಳಿದವ್ರು ಒಂದೇ question, how did you become successful ಅಂತ. ಯಾವಾಗ ಅವ್ರಿಗೆ ರಿಸರ್ಚ್ ಮಾಡ್ತಾ ಇದ್ರಲ್ಲ, ಅವ್ರಿಗೆ ತುಂಬಾ ಜನ ಕೇಳ್ತಾ ಇದ್ರು, ಇವ್ನಿಗೆ ಏನು ಬುದ್ಧಿನೇ ಇಲ್ಲ, ಸಕ್ಸಸ್ ಏನ್ ಫಾರ್ಮುಲಾ ಇದೆಯಾ, ಇವ್ನ್ ಟೈಮ್ ವೇಸ್ಟ್ ಮಾಡ್ಕೊಂಡು ಇದನ್ನೆಲ್ಲ ಮಾಡ್ತಾ ಇದ್ದಾನೆ, ಸಕ್ಸಸ್ ಏನ್ ಯಾರ್ ಫಾರ್ಮುಲಾ ಕೊಡ್ತಾರೆ, ಇದಕ್ಕೆಲ್ಲ ಫಾರ್ಮುಲಾ ಇದೆಯಾ ಅಂತ ಅವನ್ನ ಬೈತಾ ಇದ್ರು, ಟೀಸ್ ಮಾಡ್ತಾ ಇದ್ರು, ಇವ್ನ್ ಕೆಲ್ಸ ಇಲ್ಲ ಅಂತ ಬೈತಾ ಇದ್ರಂತೆ. ಈ 20 ವರ್ಷಗಳ ರಿಸರ್ಚ್ ಅಲ್ಲಿ Napoleon Hillಗೆ ಅರ್ಥ ಆಗಿದ್ದೊಂದು ನಿಜ ಏನಂದ್ರೆ, ರಿಚ್ ಪೀಪಲ್ ಯಾವಾಗ್ಲೂ ಡಿಫ್ರೆಂಟ್ ಆಗಿ Think ಮಾಡ್ತಾರೆ. ಹಣ ಅನ್ನೋದು ಹೊರಗಡೆ ಎಲ್ಲೂ ಇಲ್ಲ, ಹಣ ಅನ್ನೋದು ನಿಮ್ಮ ಮೈಂಡ್ ಸೆಟ್ ಅಲ್ಲಿ ಇದೆ ಅಂತ ಅರ್ಥ ಆಯ್ತು. Napoleon Hill ಬರ್ದಿರುವಂತಹ Think and Rich book ಅಲ್ಲಿ 13 ಪ್ರಿನ್ಸಿಪಲ್ಸ್ ಅನ್ನೋದು ಪ್ರತಿಯೊಂದು ಪ್ರಿನ್ಸಿಪಲ್ ಅಮೇಸಿಂಗ್ ಆಗಿದೆ. ನಿಮ್ಮ ಮೈಂಡ್ ಅನ್ನ ಚೇಂಜ್ ಮಾಡುವಂತಹ ಬುಕ್ ಆಗಿರುತ್ತೆ. ನಿಮ್ಮ ಮೈಂಡ್ ಸೆಟ್ ನ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಇದೊಂದು ಅದ್ಭುತವಾದಂತಹ ಬುಕ್ ಅಂತ ಹೇಳ್ಬೋದು. ಪ್ರತಿಯೊಂದು ಪಾಯಿಂಟ್ ಕೂಡ ಒಂದು ಆಣೆ ಮುತ್ಯಾನೆ ಅಂತ ಹೇಳ್ಬೋದು, ಅಷ್ಟು ಪವರ್ಫುಲ್ ಆಗಿದೆ. ಸೊ ನೀವು ಏನಾದ್ರೂ ಬರ್ಕೋಬೇಕಂದ್ರೆ ಒಂದು ಬುಕ್ ಪೆನ್ ತಗೊಂಡು ಬರ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ. ಪ್ರತಿಯೊಂದು ಪಾಯಿಂಟ್ ನಿಮ್ಮ ಲೈಫ್ ಅಲ್ಲಿ ನೀವು ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಮ ಲೈಫ್ ನ ನೀವು ಟ್ರಾನ್ಸ್ಫರ್ ಮಾಡ್ಕೋಬಹುದು ಅಂತ ಹೇಳ್ತೇನೆ. ಫಸ್ಟ್ ಅವ್ರು ಹೇಳ್ತಾರೆ, ಈ 13 ಪ್ರಿನ್ಸಿಪಲ್ಸ್ ಅಲ್ಲಿ ಫಸ್ಟ್ ಪ್ರಿನ್ಸಿಪಲ್ ಬಂದ್ಬಿಟ್ಟು ನಿಮ್ಮಲ್ಲಿ ಒಂದು ಬರ್ನಿಂಗ್ Desire ಇರ್ಬೇಕು ಅಂತ ಹೇಳ್ತಾರೆ. ತೀವ್ರವಾದಂತ ಆಸೆ ಇರ್ಬೇಕು. ಅಂದ್ರೆ ನಿಮ್ಮ ವಿಶ್ ಅಂದಿದ್, ನಿಮ್ಮ Desire ಅಂದಿದ ತಕ್ಷಣ ಅದು ವಿಶ್ ಆಗಿರ್ಬಾರ್ದು, ನನಗೆ ಬೇಕು ಇದ್ ಬೇಕು ಅಂತ ಅಲ್ಲ. ನೀವು ಕ್ಲಾರಿಟಿ ಅಲ್ಲಿ ಇರ್ಬೇಕು, ನಿಮ್ಗೆ ಏನ್ ಬೇಕು ಅಂತ ಒಂದು ಆಸೆ ಇರ್ಬೇಕು. ನನ್ಗೆ ಎಷ್ಟು ಹಣ ಬೇಕು ಅಂತಲ್ಲ, ನಿಮ್ಗೆ ಪರ್ಟಿಕ್ಯುಲರ್ ಆಗಿ ಎಷ್ಟು ಹಣ ಬೇಕು, 10 ಲಕ್ಷ, 1 ಕೋಟಿ, 10 ಕೋಟಿ, ಎಷ್ಟು ಹಣ ಬೇಕು, ಯಾವ ಟೈಮ್ ಒಳಗಡೆ, ಯಾವ ಡೇಟ್ ಒಳಗಡೆ ಬೇಕು ಅಂತ ಬರ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ. ಅದ್ ಹೇಗೆ ಬರ್ಬೇಕು ಅಂತ ನೀವು ಐಡೆಂಟಿಫೈ ಮಾಡಿ. ಯಾವಾಗ ನೀವು ಪ್ರತಿಯೊಂದನ್ನು ಬರ್ಕೊಳ್ಳೋದಕ್ಕೆ ಯಾವ ಡೇಟ್ ಒಳಗಡೆ ಈ ಹಣನ ನೀವು ಅಚೀವ್ ಮಾಡ್ಕೋಬೇಕು, ಎಷ್ಟು ಹಣ ಬೇಕು, ಎಷ್ಟು ಟೈಮ್ ಒಳಗಡೆ ನಿಮ್ಗೆ November 17, 2026 ಅಷ್ಟೊತ್ತಿಗೆ ನನಗೆ ಈ ಹಣ ನನ್ನ ಹತ್ರ ಇರ್ಬೇಕು ಅನ್ನುವಂಥದ್ದಾಗಿರ್ಬೋದು. ಆತರ ಬರ್ಕೊಳ್ಳಿ. 10 ಲಕ್ಷ ಪರ್ಟಿಕ್ಯುಲರ್ ಆಗಿ 10 ಲ್ಯಾಕ್ ಇಲ್ಲಾಂದ್ರೆ 1 ಕ್ರೋರ್, 10 ಕ್ರೋರ್ ಅಂತ ಫಸ್ಟ್ ಬರ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ is ಯಾವ ಡೇಟ್ ಒಳಗಡೆ ಬೇಕು ನಿಮ್ಗೆ ಹಣ ಅಂತ ಬರ್ಕೊಳ್ಳಿ. ನೀವು ಹಣ ಪಡ್ಕೋಬೇಕಂದ್ರೆ ನಿಮ್ಮಿಂದ ನೀವು ಏನ್ ಕೊಡೋದಕ್ಕೆ ರೆಡಿ ಇದ್ದೀರಾ, ನಿಮ್ಮಲ್ಲಿ ಇರುವಂತ ಸ್ಕಿಲ್, ನಿಮ್ಮ ಎನರ್ಜಿನ, ಇಲ್ಲಾಂದ್ರೆ ನಿಮ್ಮ ಯಾವ ಬೆಟರ್ ಇದೆ ನಿಮ್ಮ ಲೈಫ್ ಅಲ್ಲಿ ಅದನ್ನ ಕೊಡೋದಕ್ಕೆ ನೀವು ರೆಡಿ ಇದ್ದೀರಾ, ನೀವು ಟೈಮ್ ಕೊಡೋದಕ್ಕೆ ರೆಡಿ ಇದ್ದೀರಾ ಸ್ಕಿಲ್ಗೆ ಅಂತ ನೀವು ಐಡೆಂಟಿಫೈ ಮಾಡ್ಕೊಳ್ಳಿ. ನಿಮ್ಮಲ್ಲಿ ರೈಟ್ it clearly. ಯಾವಾಗ ನೀವು ಕ್ಲಿಯರ್ ಆಗಿ ಬರ್ಕೊಂತೀರಲ್ವಾ, ನಿಮ್ಗೆ ಕ್ಲಾರಿಟಿ ಬಂದ್ರೆ ಹಾಫ್ ಆಫ್ the thing ಅಲ್ಲಿ ನಿಮ್ಗೆ ವರ್ಕ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ನಿಮ್ಮಲ್ಲಿ ಕ್ಲಾರಿಟಿ ಇದ್ದಾಗ ನಿಮ್ಮ Subconscious mind ಅದನ್ನ ಬಿಲೀವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾವಾಗ ನೀವು ಬರ್ದಿದ ತಕ್ಷಣ ನೀವು ಅದನ್ನ ಪ್ರತಿದಿನ ರಾತ್ರಿ ಮಲಗೋಕ್ಕೂ ಮುಂಚೆ, ಬೆಳಗ್ಗೆ ಎದ್ದೇಳುವಾಗ ನೀವು ಪ್ರತಿದಿನ ಅದನ್ನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ. ವಿಜುವಲೈಸ್ ಈ ಹಣ ಆಲ್ರೆಡಿ ನಿಮ್ಮ ಹತ್ರ ಇದೆ ಅಂತ. ಇಷ್ಟು ಸ್ಟೆಪ್ಸ್ ನೀವು ಬರ್ನಿಂಗ್ ಡಿಸೈರ್ಗೆ ಬರ್ಕೊಂಡು ಅದನ್ನ ಪ್ರತಿದಿನ ಅಬ್ಸರ್ವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಯಾವಾಗ ನೀವು ಇದನ್ನ ರಿಪೀಟೆಡ್ ಆಗಿ ನೋಡ್ತಾ ಇರ್ತೀರೋ, ನೀವು ರಿಟರ್ನ್ ಆಗಿ ಏನ್ ಕೊಡ್ತಾ ಇದೀರಾ ಅಂತ ನಿಮ್ಗೆ ಗೊತ್ತಿದ್ರೆ, ನಿಮ್ಮ ಎನರ್ಜಿನ ಕೊಡ್ತಾ ಇದೀರಾ, ನಿಮ್ಮ ಸ್ಕಿಲ್ ಕೊಡ್ತಾ ಇದೀರಾ, ನಿಮ್ಮ ಟೈಮ್ ನ ಕೊಡ್ತಾ ಇದೀರಾ ಅಂತ ಗೊತ್ತಾಗ್ಬಿಟ್ರೆ ನಿಮ್ಗೆ ನಿಮ್ಮ ಡಿಸೈರ್ಸ್ ನ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಡಿಸೈರ್ಸ್ ನೀವು ನೋಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ತಾರೆ. ಸೆಕೆಂಡ್ ಪ್ರಿನ್ಸಿಪಲ್ ಏನಪ್ಪಾ ಅಂದ್ರೆ ಫೇತ್, ಅಂದ್ರೆ ನಂಬಿಕೆ. ನಿಮ್ಮಲ್ಲಿ ಟ್ರಸ್ಟ್ ಇರಬೇಕು. ಅಂದ್ರೆ ಬಿಲೀಫ್, ಫೇತ್ ಅಂದಿದ ತಕ್ಷಣ ಬ್ಲೈಂಡ್ ಬಿಲೀಫ್ ಅಲ್ಲ, ಅದು ನಿಮ್ಮ Subconscious mind accept ಮಾಡ್ಕೊಳ್ಳುವಂತಹ ಬಿಲೀಫ್ ಆಗಿರ್ಬೇಕು. ಯಾವಾಗ ನಿಮ್ಮ Subconscious mind accept ಮಾಡ್ಕೊಳ್ಳುತ್ತೋ ಅಕಾರ್ಡಿಂಗ್ಲಿ ಅದಿರೋದಕ್ಕೆ ಸಾಧ್ಯ ಆಗುತ್ತೆ, ಅಕಾರ್ಡಿಂಗ್ಲಿ ಅದು ನಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಯಾವಾಗ್ಲೂ ಅಷ್ಟೇ ರಿಪೀಟೆಡ್ ಥಾಟ್ಸ್, ಯಾವ Desire ನೀವು ಸೆಟ್ ಮಾಡಿದ್ರಲ್ಲ ಅಂತಹ ಥಾಟ್ಸ್ ಮೇಲೆ ರಿಪೀಟೆಡ್ ಆಗಿ ಒಳ್ಳೆಯ ಥಾಟ್ಸ್ ನ ಸೆಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಮ Subconscious mind ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ನನ್ಗೆ ಹಣ ಬರ್ತಾ ಇದೆ, ನಾನು ಒಳ್ಳೆ ಸಕ್ಸಸ್ ನ ನೋಡ್ತಾ ಇದ್ದೀನಿ, ನಾನು ಧೈರ್ಯವಂತ ಅಂತ ರಿಪೀಟೆಡ್ ಆಗಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿ. ನನ್ನ ಬಿಸ್ನೆಸ್ ಅದ್ಭುತವಾಗಿ ನಡೀತಾ ಇದೆ, ಇಂತಹ ಬಿಲೀವ್ ನ ಸೆಟ್ ಮಾಡಿ, ರಿಪೀಟೆಡ್ ಆಗಿ ಅದ್ರ ಮೇಲೆ ಒಳ್ಳೆಯ ಥಾಟ್ಸ್ ನ ಸೆಟ್ ಮಾಡಿ ಅಂತ ಹೇಳ್ತಾರೆ. When you repeatedly believe it, ಅದು ನಿಮ್ಮ Subconscious mind ಅಕ್ಸೆಪ್ಟ್ ಮಾಡ್ಕೊಬಿಟ್ಟಿದೆ ಅಂದ್ರೆ ಅದು ಆಟೋಮೆಟಿಕ್ ಆಗಿ ನಂಬೋದಕ್ಕೆ ಸ್ಟಾರ್ಟ್ ಆಗಿದೆ ಅಂದ್ರೆ ನೀವು ಅದನ್ನ ನಿಮ್ ಕಣ್ಮುಂದೆ ನೋಡ್ಬೋದು ಅಂತ ಹೇಳ್ತಾರೆ Napoleon Hill ಅವರು. And the third principle is auto suggestion ಅಂತ ಹೇಳ್ತಾರೆ. ಆಟೋ ಸಜೆಷನ್ ಅಂದ್ರೆ ಸೆಲ್ಫ್ ಪ್ರೋಗ್ರಾಮಿಂಗ್. ನಿಮ್ಮನ್ನ ನೀವು ಪ್ರೋಗ್ರಾಮಿಂಗ್ ಮಾಡ್ಕೋಬೇಕು, ಸೆಲ್ಫ್ ಟಾಕ್ ಮಾತಾಡ್ಕೋಬೇಕು. ನಾನು ಕೇಪಬಲ್ ಆಗಿದ್ದೀನಿ, ನಾನು ಅರ್ಹಳು, ನನ್ನ ಪೊಟೆನ್ಷಿಯಲ್ ಇದೆ, ನಾನು ಧೈರ್ಯದಿಂದ ಇದ್ದೀನಿ, I can do anything ಅನ್ನುವಂತಹ ಮಾತನ್ನ ರಿಪೀಟೆಡ್ ಆಗಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಯಾವಾಗ ನೀವು ವರ್ಲ್ಡ್ ನ ಬಿಲೀವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರೋ, ನನ್ನ ಕೈಲಿ ಕೇಪಬಲ್ ಇದೆ ಅಂತ ನಿಮ್ಮನ್ನ ನೀವು ಬಿಲೀವ್ ಮಾಡ್ದ ಅದನ್ನ ವರ್ಲ್ಡ್ ಗೆ ಪ್ರೊಜೆಕ್ಟ್ ಮಾಡಿದಾಗ, ನೀವು ನಿಮ್ಮ ಮುಂದೆ ಇರೋರ್ಗೆ ಪ್ರೊಜೆಕ್ಟ್ ಮಾಡಿದಾಗ ಅದು ಆಟೋಮೆಟಿಕ್ ಆಗಿ ಅವರು ಕೂಡ ನಿಮ್ಮನ್ನ ನಂಬೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. Repeatedly you have to speak that ನಾನು ವರ್ತಿ ಇದ್ದೀನಿ, ನನ್ನಲ್ಲಿ ಕಾನ್ಫಿಡೆನ್ಸ್ ಇದೆ, ನಾನು ಧೈರ್ಯವಂತಳು, ನಾನು ಕೇಪಬಲ್ ಇದ್ದೀನಿ, ಇಂತಹ ಪದಗಳನ್ನ ರಿಪೀಟೆಡ್ ಆಗಿ ಹೇಳಿ. ಅಂಡ್ the most powerful ಏನ್ ಗೊತ್ತಾ, ಮಿರರ್ ಟೆಕ್ನಿಕ್ ನ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾರೆ. ಯಾವಾಗ ನಿಮ್ಮಲ್ಲಿ ಸೆಲ್ಫ್ ಪ್ರೋಗ್ರಾಮಿಂಗ್ ಮಾಡ್ಕೊಂತೀರಲ್ವಾ, ನಿಮ್ಮ ಮೇಲೆ ನೀವು ಕಾನ್ಫಿಡೆಂಟ್ ಇಟ್ಕೊಂಡಾಗ ಇಡೀ ದೇಶ, ಇಡೀ ವರ್ಲ್ಡ್ ಕೂಡ ನಂಬೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಮೇಲೆ ನಿಮ್ಗೆ ಕಾನ್ಫಿಡೆನ್ಸ್ ಇಲ್ಲ ಅಂದ್ರೆ ಔಟರ್ ರಿಯಾಲಿಟಿಯಲ್ಲಿ ನೀವು ಕಾನ್ಫಿಡೆನ್ಸ್ ನ ನೋಡೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮೇಲೆ ನಿಮ್ಗೆ ಟ್ರಸ್ಟ್ ಇಲ್ಲ ಅಂದ್ರೆ, ನಿಮ್ಮ ಮೇಲೆ ನಿಮ್ಗೆ ಧೈರ್ಯ ಇಲ್ಲ ಅಂದ್ರೆ, how can you expect from the outer world ಅಂತ ಹೇಳ್ತಾರೆ. So self programming is very important ಅಂತ ಹೇಳ್ತಾರೆ. ರಿಪೀಟೆಡ್ ಆಗಿ ನಿಮ್ಮ ಬಗ್ಗೆ ನೀವು ಹೊಗಳ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಮ ಬಗ್ಗೆ ನೀವು ಪಾಸಿಟಿವ್ ಆಗಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ. ಫೋರ್ತ್ ಪ್ರಿನ್ಸಿಪಲ್ ಅನ್ನೋದು ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನೇ ಸ್ಪೆಷಲೈಸ್ಡ್ ನಾಲೆಜ್ ಅಂತಾರೆ, ಇದನ್ನೇ ಸ್ಕಿಲ್ ಪವರ್ ಅಂತ ಹೇಳ್ತಾರೆ. ಪ್ರತಿಯೊಬ್ಬರಲ್ಲೂ ನಾಲೆಜ್ ಇರುತ್ತೆ, ಬಟ್ ರಿಚ್ ಪೀಪಲ್ಗೆ ಒಂದು ಸ್ಪೆಷಲೈಸ್ಡ್ ನಾಲೆಜ್ ಇರುತ್ತೆ. ಅವರು ಒಂದೇ ನಾಲೆಜ್, ಒಂದೇ ಬಗ್ಗೆ ರಿಸರ್ಚ್ ಮಾಡ್ತಾ ಇರ್ತಾರೆ, ಒಂದ್ರ ಬಗ್ಗೆ ಮಾತ್ರ ಅವರು ಡೆಪ್ತ್ ಆಗಿ ಆಳವಾಗಿ ತಿಳ್ಕೊಂತಾ ಇರ್ತಾರೆ. ಅದು ಅವರ ಸ್ಪೆಷಲೈಸ್ಡ್ ನಾಲೆಜ್ ಆಗಿರುತ್ತೆ, ಅವರ ಸ್ಕಿಲ್ ನ ಅವರು ಇಂಪ್ರೂವ್ ಮಾಡ್ಕೊಳ್ಳುವಂತ ಟೆಕ್ನಿಕ್ ಆಗಿರುತ್ತೆ. ಸೊ ನಿಮ್ಮಲ್ಲಿ ಯಾವ್ದು ಸ್ಪೆಷಲೈಸ್ಡ್ ನಾಲೆಜ್ ಇದೆ, ಯಾವ ಸ್ಕಿಲ್ ಮೇಲೆ ನೀವು ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ, ಅದನ್ನ ನಿಮ್ಮ ನೀಶ್ ಆಗಿ ನೀವು ಕನ್ವರ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದು ಟ್ರೇಡಿಂಗ್ ಆಗಿರ್ಬೋದು, ಪಾಡ್ಕಾಸ್ಟಿಂಗ್ ಆಗಿರ್ಬೋದು, ಕಂಟೆಂಟ್ ಕ್ರಿಯೇಷನ್ ಆಗಿರ್ಬೋದು. ನಿಮ್ಮ ಕೆಪಬಿಲಿಟಿ ಏನು, ನಿಮ್ಮ ಸ್ಕಿಲ್ ಏನು ಅಂತ ಐಡೆಂಟಿಫೈ ಮಾಡ್ಕೊಳ್ಳಿ. ಸಿ ಫಾರ್ ಎಕ್ಸಾಂಪಲ್ ಟ್ರೇಡಿಂಗ್ ಆಗಿರ್ಬೋದು. ಟ್ರೇಡಿಂಗ್ ಅಲ್ಲಿ ನಿಖಿಲ್ ಕಾಮತ್ ಅವರು ಪರ್ಟಿಕ್ಯುಲರ್ ಆಗಿ ಅವ್ರು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಾರೆ. ಅವರ ಟೈಮ್ ಎಲ್ಲವನ್ನು ಅವರು ಟ್ರೇಡಿಂಗ್ ಅಲ್ಲಿ ಸ್ಪೆಂಡ್ ಮಾಡ್ತಾರೆ ಅಂತ ಹೇಳ್ತಾರೆ. ಒಂದು ಇಂಟರ್ವ್ಯೂ ಅಲ್ಲಿ ಅವ್ರು ಹೇಳ್ತಾರೆ, ನಾನು ಬೆಳಗ್ಗೆ ಮಾರ್ಕೆಟ್ ಸ್ಟಾರ್ಟ್ ಆಗೋದ್ರಿಂದ 9 o'clock ಇಂದ 3:30 ವರೆಗೂ ನಾನು ಅದೇ ಪ್ಲೇಸ್ ಅಲ್ಲಿ ಇರ್ತೀನಿ, I never waste my time ಅಂತ ಹೇಳ್ತಾರೆ ಒಂದು ಇಂಟರ್ವ್ಯೂ ಅಲ್ಲಿ. ಅಂದ್ರೆ ಒಂದು ದಿನ ಕೂಡ ಅವ್ರು ಮಿಸ್ ಮಾಡ್ದಿರಾ, ಅವರು ಅಷ್ಟು ಫೋಕಸ್ಡ್ ಆಗಿರ್ತಾರೆ, ಅವ್ರು ಸ್ಪೆಷಲೈಸ್ಡ್ ಆಗಿರ್ತಾರಲ್ಲ. ಈವನ್ ಒಂದು ಕಂಟೆಂಟ್ ಕ್ರಿಯೇಟರ್, ಒಂದು ಪಾಡ್ಕಾಸ್ಟಿಂಗ್ ಮಾಡುವಾಗ ರಾಜ್ ಶಾಮನ್ ಆಗಿರ್ಬೋದಲ್ಲ, ಅವರು ಒಂದು ಪಾಡ್ಕಾಸ್ಟ್ ನ ಮಾಡೋದಕ್ಕೂ ಮುಂಚೆ ಎಷ್ಟೊಂದು ರಿಸರ್ಚ್ ನ ಮಾಡ್ತಾರೆ ಅಂತ ಗೊತ್ತಾ. ಒಬ್ಬ ವ್ಯಕ್ತಿ ಆಗಿರ್ಲಿ, ಅವ್ರು ಏನೇನ್ ಮಾಡಿದ್ದಾರೆ ಅದರ ಬಗ್ಗೆ ಎಲ್ಲ ಐಡೆಂಟಿಫೈ ಮಾಡ್ತಾರೆ. That is is niche. ಅದರ ಬಗ್ಗೆ ಅವರು ಸ್ಕಿಲ್ ನ ಡೆವಲಪ್ ಮಾಡ್ಕೊಂಡಿರ್ತಾರೆ. ಒಂದೇ ಪರ್ಟಿಕ್ಯುಲರ್ ವಿಚಾರದ ಬಗ್ಗೆ ನೀವು ರಿಪೀಟೆಡ್ ಆಗಿ ಅಬ್ಸರ್ವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, ಅಲ್ಲಿ ನೀವು ಸ್ಪೆಷಲೈಸೇಷನ್ ತಗೊಳ್ಳಿ, ಅದ್ರ ಬಗ್ಗೆ ನೀವು ಫೋಕಸ್ ಮಾಡಿ ಅಂತ ಹೇಳ್ಬೋದು. ವಿರಾಟ್ ಕೊಹ್ಲಿ ನೋಡಿ, ಅವ್ರ ಫಿಟ್ನೆಸ್ ಬಗ್ಗೆ ಎಷ್ಟು ಕಾನ್ಸಂಟ್ರೇಟ್ ಮಾಡ್ತಾರೆ, ಅವ್ರು ಎಷ್ಟು ಫೋಕಸ್ಡ್ ಆಗಿರ್ತಾರೆ ಅಲ್ವಾ.
ಸಚಿನ್ ತೆಂಡೂಲ್ಕರ್, ಇಷ್ಟೊಂದು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ನೋಡಿ ಅವ್ರೆಲ್ಲವನ್ನ ಮಿಕ್ಸ್ ಮಾಡಿರಲ್ಲ. ಪರ್ಟಿಕ್ಯುಲರ್ ಆಗಿ ಯಾವ್ದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಬೇಕು, ಅವ್ರಿಗೆ ಏನ್ ಇಂಪಾರ್ಟೆಂಟ್ ಅದ್ರ ಬಗ್ಗೆ ಅವರು ವರ್ಕ್ ಮಾಡ್ತಾ ಇರ್ತಾರೆ. ಸೊ ನಿಮ್ಮ ಸ್ಕಿಲ್ ಯಾವ್ದು ಅಂತ ಐಡೆಂಟಿಫೈ ಮಾಡ್ಕೊಳ್ಳಿ. That is the power ಅಂತ ಹೇಳ್ತಾರೆ. ರಿಚೆಸ್ಟ್ ಪೀಪಲ್ಗೆ that is the biggest power. And the fifth principle is imagination. ನಾನು ಇಮ್ಯಾಜಿನೇಷನ್ ಅನ್ನೋದು ಒಂದು ಕ್ರಿಯೇಟಿವ್ ಪವರ್ ಅಂತಾನೆ ಹೇಳ್ತೀನಿ. ನಾನು ಆವಾಗ್ಲೇ ಹೇಳ್ದೆ ಅಲ್ವಾ, ಫಸ್ಟ್ ಅಲ್ಲೇ ಹೇಳ್ದೆ, ಹಣ ಅನ್ನೋದು ಫಸ್ಟ್ ನಿಮ್ಮ ಮೈಂಡ್ ಅಲ್ಲಿ ಹುಟ್ಟುತ್ತೆ ಅಂತ. ಇಮ್ಯಾಜಿನೇಷನ್ ಇಂದ ನಿಮ್ಮ ಐಡಿಯಾ ಹುಟ್ಟುತ್ತೆ. ಐಡಿಯಾ ಏನ್ ಕೊಡುತ್ತೆ ನಿಮ್ಗೆ? ಹಣ ಕೊಡುತ್ತಲ್ವಾ? ಯಾವುದೇ ಒಬ್ಬ ದೊಡ್ಡ ವ್ಯಕ್ತಿಯ ತಗೊಳ್ಳಿ, ಒಂದು ದೊಡ್ಡ ಪ್ರಾಡಕ್ಟ್ ನ ತಗೊಳ್ಳಿ, ಅದೆಲ್ಲಿಂದ ಸ್ಟಾರ್ಟ್ ಆಗಿರುತ್ತೆ? ಅವರ ಇಮ್ಯಾಜಿನೇಷನ್ ಇಂದ ಸ್ಟಾರ್ಟ್ ಆಗಿರುತ್ತಲ್ಲ. ಅದು ಸ್ವಿಗ್ಗಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, ಓಯೋ ಆಗಿರ್ಬೋದು, ಎಲ್ಲಿಂದ ಸ್ಟಾರ್ಟ್ ಆಯ್ತು? ಒಂದು ಇಮ್ಯಾಜಿನೇಷನ್ ಇಂದ ಅವ್ರಿಗೆ ಐಡಿಯಾ ಬಂದಿದ್ದು. ಆ ಐಡಿಯಾನ ಇಂಪ್ಲಿಮೆಂಟ್ ಮಾಡಿದಾಗ ಅವ್ರಿಗೆ ಹಣ ಬರೋದಕ್ಕೆ ಸ್ಟಾರ್ಟ್ ಆಗಿದ್ದಲ್ಲ. ಸೊ ನಿಮ್ಮಲ್ಲಿ ನಿಮ್ಮ ಇಮ್ಯಾಜಿನೇಷನ್ ಅಲ್ಲಿ ಏನ್ ಬರ್ತಾ ಇದೆ ಅಂತ ಐಡೆಂಟಿಫೈ ಮಾಡ್ಕೊಳ್ಳಿ. That is the creative power. ಅದನ್ನ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಲೈಫ್ ಅಲ್ಲಿ ನಿಮ್ಗೆ ಒಂದು ಐಡಿಯಾ ಸಿಗುತ್ತೆ. ಆ ಐಡಿಯಾ ಇಂದ ನೀವು ಹಣನ ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಅಂಡ್ ಅಲ್ಲಿ ಧೈರ್ಯ ಇರಬೇಕು ಅಂತ ಹೇಳ್ತಾರೆ Napoleon Hill ಅವರು. ಯಾವಾಗ ನಿಮ್ಮ ಇಮ್ಯಾಜಿನೇಷನ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿದಾಗ ಒಂದು ಪವರ್ಫುಲ್ ಆಗಿರುವಂತ ಐಡಿಯಾ ಬಂದಾಗ ಅದನ್ನ ಇಂಪ್ಲಿಮೆಂಟ್ ಮಾಡುವಂತಹ ಧೈರ್ಯ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಒಂದು ಸತಿ ನಿಮ್ಮ ಐಸ್ ನ ಕ್ಲೋಸ್ ಮಾಡಿ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮಲ್ಲಿ ದೊಡ್ಡ ಹಣ ಇರೋ ತರ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ತುಂಬಾ ಇರೋ ತರ, ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಇರೋ ತರ, ನೀವು ಒಳ್ಳೆ ಲಕ್ಸುರಿಯಸ್ ಲೈಫ್ ನ ಲೀಡ್ ಮಾಡುವಂತದ್ದು, ಅಂಡ್ ನಿಮ್ಮ ಸರೌಂಡಿಂಗ್ಸ್ ಎಲ್ಲವೂ ನಿಮ್ಮಿಂದ ಹ್ಯಾಪಿ ಆಗಿರುವಂತದ್ದು, ಇದೆಲ್ಲವನ್ನು ನೀವು ವಿಜುವಲೈಸ್ ಮಾಡ್ಕೊಳ್ಳಿ. ಅದೇ ನಿಮ್ಮ ಬ್ಲೂ ಪ್ರಿಂಟ್ ಆಗಿರುತ್ತೆ ಅಂತ ಹೇಳ್ತಾರೆ Napoleon Hill ಅವರು. ಇಮ್ಯಾಜಿನೇಷನ್ಗೆ ಅಷ್ಟೊಂದು ಪವರ್ ಇದೆ. And feel that happiness. Imagination ನೀವೇನೇನೆಲ್ಲ ನೋಡ್ತಿರಲ್ವಾ, ಆ ಹ್ಯಾಪಿನೆಸ್ ನ ಫೀಲ್ ಮಾಡಿ, ಅದು ನಿಮ್ಮ ಬ್ಲೂ ಪ್ರಿಂಟ್ ಆಗಿರುತ್ತೆ ಅಂತ ಹೇಳ್ತಾರೆ. ರಿಪೀಟೆಡ್ ಆಗಿ ಇದನ್ನ ಮಾಡ್ತಾ ಇದ್ದಾಗ that creates your reality. Sixth principle ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಆರ್ಗನೈಸರ್ ಪ್ಲಾನಿಂಗ್ ಇರಬೇಕು, ಅಂದ್ರೆ action plan. Dreams without plan ಅನ್ನೋದು ಫ್ಯಾಂಟಸಿ ಅಂತ ಹೇಳ್ತಾರೆ. ಗೋಲ್ಸ್ ಇರ್ಬೇಕು, ನಿಮ್ಮಲ್ಲಿ ಪ್ರಾಪರ್ ಗೋಲ್ ಇರ್ಬೇಕು. ಆ ಗೋಲ್ಗೆ ಪ್ರತಿದಿನದ ಆಕ್ಷನ್ ಇರ್ಬೇಕು. ಆ ಆಕ್ಷನ್ ನ ನೀವು ಹೇಗೆ ಪ್ರತಿದಿನ ಅಭ್ಯಾಸ ಮಾಡ್ತಾ ಇದ್ದೀರಾ, ಅಂಡ್ ಆ ಆಕ್ಷನ್ ಅಲ್ಲಿ ಏನಾದ್ರು ಅಡ್ಜಸ್ಟ್ಮೆಂಟ್ ಮಾಡ್ಬೇಕು ಅಂದ್ರೆ ನೀವು ಹೇಗೆ ಅಡ್ಜಸ್ಟ್ ಮಾಡ್ತಾ ಇದ್ದೀರಾ, ಅಂಡ್ ನೀವು ಯಾವಾಗ್ಲೂ ಅಷ್ಟೇ ಯಾವ್ದೇ ಕಾರಣಕ್ಕೂ ಕ್ವಿಟ್ ಮಾಡಬಾರ್ದು ಅಂತ ಹೇಳ್ತಾರೆ. ಅದು ಕ್ವಿಟ್ ಮಾಡಿದಾಗ you are losing ಅಂತ ಹೇಳ್ತಾರೆ. ನಿಮ್ಮಲ್ಲಿ ವೇಟಿಂಗ್ ಮೈಂಡ್ ಸೆಟ್ ಯಾವಾಗ್ಲೂ ಇರಬಾರ್ದು, ಡೂಯಿಂಗ್ ಮೈಂಡ್ ಸೆಟ್ ಇರ್ಬೇಕು ಅಂತ ಹೇಳ್ತಾರೆ ಆಥರ್ ಅವ್ರು. ಎಷ್ಟು ಪವರ್ಫುಲ್ ಅಲ್ಲ, ನಾವ್ ಎಲ್ಲದಕ್ಕೂ ವೇಟ್ ಮಾಡ್ತಾ ಇರ್ತೀವಿ, ಒಳ್ಳೆ ಟೈಮ್ಗೆ ವೇಟ್ ಮಾಡ್ತಾ ಇರ್ತೀವಿ, ಒಳ್ಳೆ ವ್ಯಕ್ತಿಗಳು ಸಿಗ್ಲಿ ಅಂತ ವೇಟ್ ಮಾಡ್ತಾ ಇರ್ತೀವಿ, ನಾಳೆ ಮಾಡೋಣ, ಒಳ್ಳೆ ಟೈಮ್ ಅಲ್ಲಿ ಮಾಡೋಣ ಅಂತ ವೇಟ್ ಮಾಡ್ತಾ ಇರ್ತೀವಿ. ಯಾವಾಗ್ಲೂ ಡೂಯಿಂಗ್ ಮೈಂಡ್ ಸೆಟ್ ಅಲ್ಲಿ ಇರಿ ಅಂತ ಹೇಳ್ತಾರೆ. ಇಮಿಡಿಯೇಟ್ ಆಕ್ಷನ್ಸ್ ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ. ಸೆವೆಂತ್ ಪ್ರಿನ್ಸಿಪಲ್ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಿನ್ಸಿಪಲ್. ಅವ್ರು ಹೇಳ್ತಾರೆ decision making is very important ಅಂತ. ರಿಚ್ ಪೀಪಲ್ ಯಾವಾಗ್ಲೂ ಅಷ್ಟೇ ಫಾಸ್ಟ್ ಅಂಡ್ ಕ್ವಿಕ್ ಡಿಸಿಷನ್ಸ್ ನ ತಗೊಂತಾರೆ. ಅವ್ರು ಏನಕ್ಕೂ ಓವರ್ ಥಿಂಕ್ ಮಾಡಲ್ಲ. ಅವ್ರ ಡಿಸಿಷನ್ಸ್ ತಗೊಂಡ್ಮೇಲೆ ಅದ್ರ ಮೇಲೆ ಸ್ಟ್ರಾಂಗ್ ಆಗಿ ನಿಂತ್ಕೊಂತಾರೆ. ಅವ್ರು ಯಾವ್ದೇ ಒಂದು ಪ್ಲಾನ್ ನ ಚೇಂಜ್ ಮಾಡ್ಕೋಬೇಕಂದ್ರೆ ಯೋಚನೆ ಮಾಡಿ ಚೇಂಜ್ ಮಾಡ್ತಾರೆ, ಟೈಮ್ ತಗೊಂಡು ಚೇಂಜ್ ಮಾಡ್ತಾರೆ. ಡಿಸಿಷನ್ಸ್ ತಗೋಬೇಕಂದ್ರೆ ಫಾಸ್ಟ್ ಆಗಿ ಡಿಸಿಷನ್ಸ್ ತಗೊಂತಾರೆ.
ಅಂಡ್ ಚೇಂಜ್ ಮಾಡ್ಬೇಕಂದ್ರೆ ಸ್ಲೋ ಆಗಿ ಚೇಂಜ್ ಮಾಡ್ತಾರೆ, ಅಬ್ಸರ್ವ್ ಮಾಡಿ ಚೇಂಜ್ ಮಾಡ್ತಾರೆ. ಅದೇ ನಮ್ಮಂತ ಸಾಮಾನ್ಯ ವ್ಯಕ್ತಿಗಳು ಏನ್ ಮಾಡ್ತಾರೆ ಗೊತ್ತಾ? ಯಾವುದೇ ಒಂದು ಡಿಸಿಷನ್ ನಾವ್ ಏನಾದ್ರೂ ಒಂದು ಸ್ಟಾರ್ಟ್ ಮಾಡ್ಬೇಕಂದ್ರೆ ತುಂಬಾ ಜನನ ಕೇಳ್ಕೊಂಡು ಮಾಡೋದಾ ಬೇಡ, ಓವರ್ ಥಿಂಕಿಂಗ್ ಮಾಡ್ಕೊಂಡು ನಾವು ಸ್ಟಾರ್ಟ್ ಮಾಡ್ತೀವಿ. ಚೇಂಜ್ ಮಾಡ್ಬೇಕಂದ್ರೆ ತುಂಬಾನೇ ಫಾಸ್ಟ್ ಆಗಿ ಚೇಂಜ್ ಮಾಡ್ಬಿಡ್ತೀವಿ. ವರ್ಕ್ ಆಗ್ತಾ ಇಲ್ಲ ಅಂತ ಇಮಿಡಿಯೇಟ್ ಆಗಿ ನಾವು ಕ್ವಿಟ್ ಮಾಡ್ತೀವಿ. ರಿಚೆಸ್ಟ್ ಮೈಂಡ್ ಸೆಟ್ಗೂ ಮತ್ತೆ ನಮ್ಮಂತಹ ಸಾಮಾನ್ಯ ಜನಕ್ಕೆ ಇರುವಂತಹ ಡಿಫ್ರೆನ್ಸ್, ಡಿಸಿಷನ್ಸ್ ಅನ್ನೋದು ರಿಚೆಸ್ಟ್ ಪೀಪಲ್ ಯಾವಾಗ್ಲೂ ಫಾಸ್ಟ್ ಆಗಿ ತಗೊಂತಾರೆ. ಯಾವುದೇ ಒಂದು ಎರರ್ ಆಗ್ತಾ ಇದ್ರೆ ವೆಯ್ಟ್ ಮಾಡ್ತಾರೆ ಅವರು ಅಂತ ಹೇಳ್ತಾರೆ. ಸೊ ನೀವು ಕೂಡ ಡಿಸಿಷನ್ಸ್ ತಗೊಳ್ಳುವಾಗ ಇಮಿಡಿಯೇಟ್ ಡಿಸಿಷನ್ಸ್ ಇರ್ಲಿ, ಎಲ್ಲಾರ್ನೂ ಕೇಳ್ಕೊಂಡು ನೀವು ಓವರ್ ಥಿಂಕ್ ಮಾಡಿ ಡಿಸಿಷನ್ಸ್ ನ ತಗೊಳ್ಳಬೇಡಿ ಅಂತ ಹೇಳ್ತಾರೆ. ಏಯ್ತ್ ಪ್ರಿನ್ಸಿಪಲ್ ಅನ್ನೋದು ಪರ್ಸಿಸ್ಟೆನ್ಸ್ ಅಂತ ಹೇಳ್ತಾರೆ. ಪರ್ಸಿಸ್ಟೆನ್ಸ್ ಅಂದ್ರೆ ಕನ್ಸಿಸ್ಟೆನ್ಸಿ. ನಿಮ್ಮ ಬಿಸ್ನೆಸ್ ಅಲ್ಲಿ, ನಿಮ್ಮ ವರ್ಕ್ ಅಲ್ಲಿ, ನಿಮ್ಮ ಕೆಲಸದಲ್ಲಿ ಕನ್ಸಿಸ್ಟೆನ್ಸಿ ಇರಬೇಕು. ಪ್ರತಿದಿನದ ಅಭ್ಯಾಸ ಮಾಡ್ತಾ ಇದ್ದಾಗ ಯಾವ ಗೋಲ್ ಮೇಲೆ ನೀವು ವರ್ಕ್ ಮಾಡ್ತಾ ಇದ್ದೀರಾ, ಯಾವ ಕೆಲಸದ ಮೇಲೆ ವರ್ಕ್ ಮಾಡ್ತಾ ಇದ್ದೀರಾ, ಏನನ್ನ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಅದ್ರ ಮೇಲೆ ಪ್ರತಿದಿನದ ಅಭ್ಯಾಸ ನೀವು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಅದೊಂದು ದಿನ ನಿಮ್ಮ ಕೈಯಲ್ಲಿರುತ್ತೆ ಅಂತ ಹೇಳ್ತಾರೆ. ನೈನ್ತ್ ಪ್ರಿನ್ಸಿಪಲ್ ಅನ್ನೋದು ಬಹಳನೇ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಿನ್ಸಿಪಲ್ ಆಗಿರುತ್ತೆ. ಅದೇ ಮಾಸ್ಟರ್ ಮೈಂಡ್ ಅಂತ ಹೇಳ್ತಾರೆ. ಅಂದ್ರೆ ರೈಟ್ ಸರ್ಕಲ್ ಅಲ್ಲಿ ಇರೋದು ಬಹಳ ಇಂಪಾರ್ಟೆಂಟ್. ಅಂದ್ರೆ ನೀವು ಒಬ್ಬ ವ್ಯಕ್ತಿಯಿಂದ ಯಾವುದೇ ತರದ ಬಿಸ್ನೆಸ್ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಇಲ್ಲ. ಒಬ್ಬ ಸಕ್ಸಸ್ಫುಲ್ ಪೀಪಲ್ ಪಕ್ಕದಲ್ಲಿ ಎಷ್ಟೊಂದ್ ಜನದ ರೈಟ್ ಪರ್ಸನ್ಸ್ ಇದ್ದಾಗ ರೈಟ್ ಡಿಸಿಷನ್ಸ್ ತಗೊಳೋದಕ್ಕೆ ಆ ಬಿಸ್ನೆಸ್ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಅಲ್ವಾ? ಅಂತಹ ರೈಟ್ ಸರ್ಕಲ್ ಅಲ್ಲಿ ನೀವು ಇರೋದಕ್ಕೆ ಸ್ಟಾರ್ಟ್ ಮಾಡಿ, ಲರ್ನರ್ಸ್ ಜೊತೆ ಇರೋದಕ್ಕೆ ಸ್ಟಾರ್ಟ್ ಮಾಡಿ, ಆಕ್ಷನ್ ಟೇಕರ್ಸ್ ನಿಮ್ಮ ಹತ್ರ ಇರೋದಕ್ಕೆ ಸ್ಟಾರ್ಟ್ ಮಾಡಿ. Because ಒಬ್ಬ ಅದಾನಿಯಿಂದ ಇಡೀ ಕಂಪ್ನಿನ ಬ್ಯಾಲೆನ್ಸ್ ಮಾಡೋದಕ್ಕಾಗಲ್ಲ. ಅಲ್ಲಿ ಎಷ್ಟೊಂದ್ ಜನ ಅವ್ರಿಗೆ ಹೆಲ್ಪ್ ಮಾಡೋರು ಇರ್ತಾರಲ್ಲ, ಎಷ್ಟೊಂದ್ ಜನ ಅವ್ರಿಗೆ ಹೇಳ್ಕೊಡೋದಕ್ಕೆ, ಇಲ್ಲಾಂದ್ರೆ ಸಜೆಷನ್ಸ್ ಕೊಡೋದಕ್ಕೆ, ಇಲ್ಲಾಂದ್ರೆ ಏನಾದ್ರೂ ಒಂದು ಮಿಸ್ಟೇಕ್ಸ್ ಆದಾಗ ಐಡೆಂಟಿಫೈ ಮಾಡೋದಕ್ಕೆ ಇರ್ತಾರಲ್ವಾ, ಅಂತಹ ಜನನ ನಮ್ಮ ಸರೌಂಡಿಂಗ್ಸ್ ಅಲ್ಲಿ ಇಟ್ಕೊಳೋದಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ. ಅಲ್ಲಿ ಲರ್ನರ್ಸ್ ಇರ್ಬೇಕು, ಆಕ್ಷನ್ ಟೇಕರ್ಸ್ ಇರ್ಬೇಕು, ರೈಟ್ ಡಿಸಿಷನ್ಸ್ ನ ತಗೊಳೋರು ಇರ್ಬೇಕು ನಮ್ಮ ಲೈಫ್ ಅಲ್ಲಿ, ನಮ್ಮ ಸರೌಂಡಿಂಗ್ಸ್ ಅಲ್ಲಿ. ನಾವ್ ಅಂತಹ ವ್ಯಕ್ತಿಗಳ ಜೊತೆ ಅಲೈನ್ಡ್ ಆಗಿದ್ದಾಗ ನಾವು ಕೂಡ ಅದ್ಭುತವಾದಂತಹ ರಿಸಲ್ಟ್ಸ್ ನ ನೋಡ್ಬೋದು ಅಂತ ಹೇಳ್ತಾರೆ. So proper mind set, proper circle ನ ನೀವು ಮೈಂಟೈನ್ ಮಾಡಿ ಅಂತ ಹೇಳ್ತಾರೆ. ನಿಮ್ಮನ್ನ ಭಯ ಎಬ್ಸೋರ್ ಜೊತೆ ನೀವು ಇರೋದಕ್ಕಿಂತ ನಿಮ್ಗೆ ಧೈರ್ಯ ಕೊಡೋರ್ ಜೊತೆ ಇರೋದಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ. ಗ್ರೂಪ್ ಎನರ್ಜೀಸ್ ಇದ್ದಾಗ ಆಕ್ಸಿಲರೇಷನ್ ಎಷ್ಟು ಚೆನ್ನಾಗಿರುತ್ತಲ್ಲ, ಅದಕ್ಕೆ ಹೇಳ್ತಾರಲ್ವಾ ಗ್ರೂಪ್ ಮೆಡಿಟೇಷನ್ಸ್ ಮಾಡಿದಾಗ ಹೈಯೆಸ್ಟ್ ಎನರ್ಜಿ ಇರುತ್ತೆ, ಪಾಸಿಟಿವ್ ಎನರ್ಜೀಸ್ ಇರುತ್ತೆ, ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ. ಸೊ ಯಾವಾಗಷ್ಟೇ ಗ್ರೂಪ್ ಎನರ್ಜೀಸ್, ಒಂದು ಪಾಸಿಟಿವ್ ಗ್ರೂಪ್ ಎಲ್ಲರೂ ಒಂದ್ ಹತ್ರ ಸಿಕ್ಕಿದಾಗ ಅದರ ಆಕ್ಸಿಲರೇಷನ್, ಅದರ ರಿಸಲ್ಟ್ಸ್ ಅನ್ನೋದು ಟ್ರಮೆಂಡಸ್ ಆಗಿರುತ್ತೆ ಅಂತ ಹೇಳ್ತಾರೆ Napoleon Hill ಅವರು. So proper mind set is very very important. ಇದು ಬಹಳನೇ ಇಂಪಾರ್ಟೆಂಟ್ ಆಗಿರುವಂತಹ ಟಾಪಿಕ್ ಆಗಿರುತ್ತೆ. ನಿಮ್ಮ ಸರ್ಕಲ್ ನ ರೈಟ್ ಸರ್ಕಲ್ ಅಲ್ಲಿ ಚೂಸ್ ಮಾಡಿ ಅಂತ ಹೇಳ್ತಾರೆ. ಟೆಂತ್ ಪ್ರಿನ್ಸಿಪಲ್ ಅನ್ನೋದು ಸೆಕ್ಸ್ ಟ್ರಾನ್ಸ್ಮ್ಯೂಟೇಷನ್ ಅಂತ ಹೇಳ್ತಾರೆ. ಅಂದ್ರೆ ಇದು ನಿಮ್ಮ ಕಂಟ್ರೋಲ್ ಎನರ್ಜಿ ಅಂತ ಹೇಳ್ತಾರೆ. ನಿಮ್ಮಲ್ಲಿ ಇರುವಂತಹ ಸ್ಟ್ರಾಂಗ್ ಡಿಸೈರ್ ಎನರ್ಜಿ ಅಂತ ಹೇಳ್ತಾರೆ. ಅಂದ್ರೆ ನಿಮ್ಮ ಕ್ರಿಯೇಟಿವಿಟಿನ, ನಿಮ್ಮ ಫೋಕಸ್ ನ ಎಲ್ಲವನ್ನು ಯೂಸ್ ಮಾಡ್ತಾ ಇದ್ದಾಗ ನಿಮ್ಮಲ್ಲಿ ಮನಿ ಪವರ್ ಅನ್ನೋದು ಇನ್ಕ್ರೀಸ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. When you use this creative energy, ಆ ಫೋಕಸ್ ಎನರ್ಜಿನ ನೀವು ಯೂಸ್ ಮಾಡಿದಾಗ ಮನಿ ಅನ್ನೋದು ಆಟೋಮೆಟಿಕ್ ಆಗಿ ನಿಮ್ಗೆ ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನ ಮಿಸ್ಯೂಸ್ ಮಾಡ್ಕೊಬೇಡಿ ಎನರ್ಜಿನ, ಅದನ್ನ ಚಾನಲೈಸ್ ಮಾಡಿ ಅಂತ ಹೇಳ್ತಾರೆ Napoleon Hill ಅವರು. ಎಷ್ಟು ಅಮೇಸಿಂಗ್ ಆಗಿ ಹೇಳಿದ್ರೆ ನೋಡಿ, we have that strength ಅಲ್ವಾ, ಆ ಸ್ಟ್ರೆಂತ್ ನ ಒಳ್ಳೆ ರೀತಿ ಚಾನಲೈಸ್ ಮಾಡ್ಕೊಳ್ಳಿ, ಅದರಲ್ಲಿ ನಿಮ್ಗೆ ಒಳ್ಳೆಯ ರಿಸಲ್ಟ್ಸ್, ಮನಿನ ಪವರ್ ನ ನೀವು ಐಡೆಂಟಿಫೈ ಮಾಡ್ಬೋದು ಅಂತ ಹೇಳ್ತಾರೆ. ಈ 11th principal ಅನ್ನೋದು the most powerful ಆಗಿರುವಂತ ಪ್ರಿನ್ಸಿಪಲ್ ಅಂತ ಹೇಳ್ತಾರೆ. ಅದೇ ನಿಮ್ಮ Subconscious mind. ಅದು ನಿಮ್ಮ ಹಿಡನ್ ಬ್ಯಾಂಕ್ ಅಂತಾನೆ ಹೇಳ್ಬೋದು. ನಿಮ್ಮ ಹಣ ಎಲ್ಲವೂ ಹಿಡನ್ ಆಗಿರೋದು ಎಲ್ಲಿ? ನಿಮ್ಮ Subconscious mind ಅಲ್ಲಿ.
ನೀವು ಹಣದ ಬಗ್ಗೆ ಭಯ ಪಡೋದಾಗಿರ್ಲಿ, ಡೌಟ್ ಪಡ್ತಾ ಇದ್ರೆ ಹಣನ ನೀವು ಬ್ಲಾಕ್ ಮಾಡ್ತಾ ಇರ್ತೀರಾ. ಅದೇ ನೀವು ಹಣದ ಬಗ್ಗೆ ಧೈರ್ಯದಿಂದ ಪಾಸಿಟಿವ್ ಆಗಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಹಣ ಫ್ಲೋ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಹಣನ ಅಟ್ರಾಕ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ನಿಮ್ಮ Subconscious mind ಅಲ್ಲಿ ಯಾವ ಬಿಲೀಫ್ ಇದೆ ಅಂತ ಐಡೆಂಟಿಫೈ ಮಾಡಿ. ನೀವು ಹಣದ ಬಗ್ಗೆ ಒಳ್ಳೆಯ ಫೇತ್ ನ, ನಂಬಿಕೆನ ಇಟ್ಕೊಂಡು, ಒಳ್ಳೆಯ ಎಮೋಷನ್ಸ್ ನ ಇಟ್ಕೊಂಡಿದ್ರೆ ವೆಲ್ತ್ ನ ಜನರೇಟ್ ಮಾಡುವಂತಹ ಪಾಸಿಬಿಲಿಟೀಸ್ ನಿಮ್ಗೆ ಇರುತ್ತೆ. ನಿಮ್ಮ Subconscious mind ನೀವು ಏನೇನ್ ಟ್ಯೂನ್ ಇನ್ ಮಾಡಿದೀರಾ ಅಂತ ನೀವು ಫಸ್ಟ್ ಐಡೆಂಟಿಫೈ ಮಾಡಿ. If at all ನಿಮ್ಮಲ್ಲಿ ತುಂಬಾ ಭಯ, ಕೋಪ ಇದ್ರೆ ಜಸ್ಟ್ ಇಮಿಡಿಯೇಟ್ಲಿ ನೀವು ಅಂತ ಬ್ಲಾಕ್ಸ್ ನ ರಿಮೂವ್ ಮಾಡಿ, so that money will flow automatically ಅಂತ ಹೇಳ್ತಾರೆ Napoleon Hill ಅವರು. 12th principal ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ನಮ್ಮ ಬ್ರೈನ್ ಅಂತ ಹೇಳ್ತಾರೆ. ನಮ್ಮ ಬ್ರೈನ್ ರಿಸೀವರ್ ಆಗಿ, ಟ್ರಾನ್ಸ್ಮಿಟರ್ ಆಗಿ ಕೆಲಸ ಮಾಡ್ತಾ ಇರುತ್ತಲ್ಲ. ನಮ್ಮ ಬ್ರೈನ್ ನಾವು ಯಾವಾಗ ಕಾಮ್ ಆಗಿ ಇಟ್ಕೊಂಡಿರ್ತೀವೋ, ಸೈಲೆನ್ಸ್ ಅಲ್ಲಿ ಇಟ್ಕೊಂಡಿರ್ತೀವೋ, ಮೆಡಿಟೇಷನ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ Universe ಇಂದ ಬರುವಂತಹ ಸಿಗ್ನಲ್ಸ್ ನ ನಾವು ಅಬ್ಸರ್ವ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. Universe ಅಲ್ಲಿ ಇರುವಂತಹ ಡೈರೆಕ್ಷನ್ಸ್ ನ ನಾವು ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಆದಷ್ಟು ಕಾಮ್ ಆಗಿರಿ, ಪೀಸ್ಫುಲ್ ಆಗಿರಿ, ಮೆಡಿಟೇಷನ್ ಪ್ರಾಕ್ಟೀಸ್ ಮಾಡ್ತಾ ಇರಿ ಅಂತ ಹೇಳ್ತಾರೆ. ಅಂಡ್ the 13th principal ಅನ್ನೋದು, ಇವೆಲ್ಲವನ್ನು ಈ 12 ಪ್ರಿನ್ಸಿಪಲ್ಸ್ ನೀವು ಫಾಲೋ ಮಾಡ್ತಾ ಇದ್ದೀರಾ ಅಂದ್ರೆ ಈ 13th principal ನಿಮ್ಮಲ್ಲಿ ಆಟೋಮೆಟಿಕ್ ಆಗಿ ಬಂದ್ಬಿಟ್ಟಿರುತ್ತೆ. ಅದೇ ಸಿಕ್ಸ್ತ್ ಸೆನ್ಸ್ ಅಂತ ಹೇಳ್ತಾರೆ. ಅದೇ ಇಂಟ್ಯೂಷನ್. ಇಂಟ್ಯೂಷನ್ ಅನ್ನೋದು ಯಾವಾಗ ಅಂದ್ರೆ, ನಾವ್ ಯಾವಾಗ ಕಾಮ್ ಆಗಿರ್ತೀವೋ, ಪೀಸ್ಫುಲ್ ಆಗಿರ್ತೀವೋ, ಮೆಡಿಟೇಷನ್ ಅಲ್ಲಿ ಇರ್ತೀವೋ, ಇಲ್ಲಾಂದ್ರೆ ನಾವ್ ಈ ಗೋಲ್ಸ್ ನ ಈ ತರ ಎಲ್ಲ ಮಾಡ್ಕೊಂತ ಇದ್ದಾಗ, ನಮ್ಗೊಂದು ಕಾನ್ಫಿಡೆನ್ಸ್ ಇದ್ದಾಗ, ಸೆಲ್ಫ್ ಟಾಕ್ ಮಾತಾಡ್ತಾ ಇದ್ದಾಗ, ನಮ್ಮ ಮೇಲೆ ಧೈರ್ಯ ಇದ್ದಾಗ ಆಟೋಮೆಟಿಕ್ ಆಗಿ ನಮ್ಮ ಗಟ್ ಹೇಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಗಟ್ ಫೀಲಿಂಗ್ ಅಂತ ಹೇಳ್ತಾರೆ, ಇದು ಕರೆಕ್ಟ್, ಇದು ರಾಂಗ್, ಇದು ಒಳ್ಳೆ ಡಿಸಿಷನ್, ಇದು ರಾಂಗ್ ಡಿಸಿಷನ್ಸ್ ಅಂತ ಆಟೋಮೆಟಿಕ್ ಆಗಿ ನಿಮ್ಗೆ ಗೊತ್ತಾಗೋದಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಆ ಸಿಕ್ಸ್ತ್ ಸೆನ್ಸ್ ನ ನೀವು ಫಾಲೋ ಮಾಡಿದಿರ ಅಂದ್ರೆ ನಿಮ್ಮ ಲೈಫ್ ಅನ್ನೋದು ಚೇಂಜ್ ಆಗೋ ಎಲ್ಲಾ ಪಾಸಿಬಿಲಿಟೀಸ್ ಇರುತ್ತೆ ಅಂತ ಹೇಳ್ತಾರೆ Napoleon Hill ಅವರು. ಈ 13 ಪ್ರಿನ್ಸಿಪಲ್ಸ್ ನಿಮ್ಮ ಲೈಫ್ ಅಲ್ಲಿ ನೀವು ಇಟ್ಕೊಂಡಿದ್ದೀರಾ ಅಂದ್ರೆ ನೀವು ರಿಚ್, ಪುವರ್, ಬಡವರ, ಇಲ್ಲಾಂದ್ರೆ ಸಪೋರ್ಟ್ ಸಿಗ್ತಾ ಇದೆಯಾ, ಒಳ್ಳೆ ಡೈರೆಕ್ಷನ್ ಸಿಗ್ತಾ ಇದೆಯಾ, ಏನು ಬೇಕಾಗಿಲ್ಲ. ಈ 13 ಪ್ರಿನ್ಸಿಪಲ್ಸ್ ಅಲ್ಲಿ ಅಟ್ಲೀಸ್ಟ್ ನೀವು ಒಂದು 5 ಪ್ರಿನ್ಸಿಪಲ್ಸ್ ಏನಾದ್ರು ನೀವು ಫಾಲೋ ಮಾಡ್ಕೊಂಡು ನಿಮ್ಮ ಲೈಫ್ ಅಲ್ಲಿ ನೀವು ಅಡಾಪ್ಟ್ ಮಾಡ್ಕೊಂಡಿದ್ದೀರಾ ಅಂದ್ರೆ ನಿಮ್ಮನ್ನ ಬೀಟ್ ಮಾಡೋದಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ Napoleon Hill ಅವರು. ಸೊ ಇನ್ಯಾಕ್ ತಡ, ಈಗಲೇ ಸ್ಟಾರ್ಟ್ ಮಾಡಿ, ಈಗಲೇ ನಿಮ್ಮ ಗೋಲ್ಸ್ ನ ಸೆಟ್ ಮಾಡ್ಕೊಳ್ಳಿ, ಹೀಗೆ ಐಡೆಂಟಿಫೈ ಮಾಡ್ಕೊಳ್ಳಿ. ರಿಚ್ ಆಗೋದು ಔಟ್ಸೈಡ್ ಗೇಮ್ ಅಲ್ಲ, ಇದು ನಿಮ್ಮ ಇನ್ಸೈಡ್ ಗೇಮ್ ಅಂತ ಹೇಳ್ತಾರೆ. ಯಾವಾಗ ನೀವು ಥಿಂಕಿಂಗ್ಸ್ ನ ಚೇಂಜ್ ಮಾಡ್ಕೊಂತೀರೋ, ನಿಮ್ಮಲ್ಲಿರುವಂತ ಥಿಂಕಿಂಗ್ಸ್ ನ ಚೇಂಜ್ ಮಾಡ್ಕೊಂತೀರೋ, ನಿಮ್ಮ ಬಿಲೀಫ್ಸ್ ಚೇಂಜ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಬಿಲೀಫ್ಸ್ ಚೇಂಜ್ ಆದಾಗ ನಿಮ್ಮ ಆಕ್ಷನ್ಸ್ ಅನ್ನೋದು ಚೇಂಜ್ ಆಗುತ್ತೆ. ಯಾವಾಗ ನಿಮ್ಮ ಆಕ್ಷನ್ಸ್ ಚೇಂಜ್ ಆಗುತ್ತೋ ಮನಿ ಅನ್ನೋದು ಆಟೋಮೆಟಿಕ್ ಆಗಿ ಫ್ಲೋ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತಲ್ವಾ. ಸೊ ಈಗಲೇ ಸ್ಟಾರ್ಟ್ ಮಾಡಿ, ನಿಮ್ಮ ಲೈಫ್ ನ ನೀವು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ. ಈ 13 ಪ್ರಿನ್ಸಿಪಲ್ಸ್ ನ ನೀವು ಫಾಲೋ ಮಾಡಿ, ನಿಮ್ಗೆ ಯಾವುದೇ ಸಪೋರ್ಟ್ ಬೇಕಾಗಿಲ್ಲ, ನಿಮ್ಮ ಲೈಫ್ ನ ನೀವು ಚೇಂಜ್ ಮಾಡ್ಕೊಳ್ಳೋದಕ್ಕೆ ರೆಡಿ ಆಗಿದ್ದೀರಾ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, have a great day. ಈ ವಿಡಿಯೋ ಇಷ್ಟ ಆದ್ರೆ please do like, share and subscribe, and thank you for watching.